ಇವತ್ತು ಹುಬ್ಬಳ್ಳಿಯಲ್ಲಿ ಕರ್ನಾಟಕ ಪ್ರದೇಶ ಯುವ ಕಾಂಗ್ರೆಸ್ನ ವತಿಯಿಂದ ರಾಜ್ಯಾಧ್ಯಕ್ಷರಾದಂಥ ಮೊಹಮ್ಮದ್ ಹ್ಯಾರಿಸ್ ನಲಪಾಡ್ ಅವರ ನೇತೃತ್ವದಲ್ಲಿ ರಾಜ್ಯ ಕಾರ್ಯಕಾರಿಣಿ ಮತ್ತು ಯುವ ವಿಕಾಸನ ಶಿಬಿರವನ್ನು ಕಾರ್ಯಕ್ರಮವನ್ನು ಮೂರು ದಿನ ಕಾಲ ಕಾರ್ಯಕ್ರಮವನ್ನು ಹುಬ್ಬಳ್ಳಿಯ ನಗರದಲ್ಲಿ ಆಯೋಜನೆ ಮಾಡಿದ್ದು, ಇವತ್ತು ರಾಜ್ಯದ ಎಲ್ಲ ರಾಜ್ಯ ಪದಾಧಿಕಾರಿಗಳು ಮತ್ತು ಜಿಲ್ಲಾ ಕಮಿಟಿಯ ಜಿಲ್ಲಾ ಅಧ್ಯಕ್ಷರುಗಳು ಇವತ್ತು ಈ ವಿಕಾಸನ ಶಿಬಿರದಲ್ಲಿ ಪಾಲ್ಗೊಂಡಿದ್ದು, ಇದರಲ್ಲಿ ಇವತ್ತು ಏನು ಇವತ್ತು ಯುವ ವಿಕಾಸನ ಶಿಬಿರದಲ್ಲಿ ಈಗ ಆಲ್ರೆಡಿ ಹೊಸದಾಗಿ ಬರ್ತಕ್ಕಂಥ ರಾಜಕಾರಣಕ್ಕೆ ಬರ್ತಕ್ಕಂಥ ಯುವಕರಿಗೆ ಯಾವ ರೀತಿ ನಾವು ಸಂವಿಧಾನ ರಕ್ಷಣೆಯನ್ನು ಮಾಡಬೇಕು, ಜೊತೆಗೆ ನಾವು ಯಾವ ರೀತಿ ರಾಜಕಾರಣದಲ್ಲಿ ನಮ್ಮ ರಾಜಕಾರಣದ ಒಂದು ಸೇವೆ ಮನೋಭಾವನ ಬೆಳೆಸ್ಕೊಬೇಕು ಅನ್ನೋಂಥದ್ದನ್ನ ವಿಕಾಸನ ಕೇಂದ್ರದಲ್ಲಿ ಆಯ್ದ ಒಂದು ಹತ್ತರಿಂದ ಹನ್ನೆರಡು ಸಂಪನ್ಮೂಲ ವ್ಯಕ್ತಿಗಳಿಂದ ಕೆಲವೊಂದು ಮಾಹಿತಿಗಳನ್ನು ಮತ್ತು ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿ ಆಗಿರ್ಬೋದು, ಸಾಮಾಜಿಕ ಪರಿಸ್ಥಿತಿ ಆಗಿರ್ಬೋದು ಮತ್ತು ದೇಶದಲ್ಲಿ ಆಡಳಿತ ನಡೆಸ್ತಕ್ಕಂಥ ಸರ್ಕಾರಗಳ ಒಂದು ಏನು ವ್ಯತ್ಯಾಸಗಳನ್ನು ತಿಳಿಸುವಂಥ ಒಂದು ಕಾರ್ಯಕ್ರಮವನ್ನು ಜೊತೆಗೆ ನಮ್ಮ ರಾಜ್ಯ ಕಾರ್ಯಕಾರಿಣಿ ಚುನಾ ಏನು ಸಭೆ ನಡೀತಾ ಇದೆ. ಇವತ್ತು ಇಡೀ ರಾಜ್ಯಾದ್ಯಂತ ಲೋಕಸಭಾ ಚುನಾವಣೆ ಅಲ್ಲಿ ನಾವು ಮಾಡಿದಂಥ ಕಾರ್ಯಗಳನ್ನು ಗುರುತಿಸಿ ಜೊತೆಗೆ ಮುಂಬರುವಂತಹ ಯುವ ಕಾಂಗ್ರೆಸ್ ಸಂಘಟನೆಯ ಸಕ್ರಿಯತೆಯನ್ನು ಹೇಗೆ ಮಾಡಬೇಕು ಅನ್ನುವಂಥ ದೃಷ್ಟಿಯಲ್ಲಿ ಇವತ್ತು ಕಾರ್ಯಕಾರಿಣಿ ಒಂದು ಪ್ರಮುಖವಾದ ಪಾತ್ರವನ್ನು ಹುಬ್ಬಳ್ಳಿ ನಗರದಲ್ಲಿ ನಲ್ಪಾಡ್ ಅವರ ನೇತೃತ್ವದಲ್ಲಿ ಇವತ್ತು ನಡೀತಾ ಇದೆ.
ಯುವ ವಿಕಾಸ ಶಿಬಿರ ಏನು ನಾವು ಈ ಮೂರು ದಿನದ ಟ್ರೈನಿಂಗ್ ಕ್ಯಾಂಪನ್ನು ಇಟ್ಕೊಂಡಿದ್ದೀವಿ. ನಮ್ಮ ಯುವಕರಲ್ಲಿ ಹೊಸ ಛಾಪನ್ನು ತರಕ್ಕೆ, ಹೊಸ ಅಧ್ಯಾಯವನ್ನು ತರಕ್ಕೆ, ಹೊಸ ಹುಮ್ಮಸ್ಸನ್ನು ತರಕ್ಕೆ ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ನಿನ್ನೆ ನಾವು ವೈಟ್ ಟೀ ಶರ್ಟ್ ಆರ್ಮಿ ಅಂತ ಒಂದು ಲಾಂಚ್ ಮಾಡಿದ್ದೀವಿ. ಸಂವಿಧಾನವನ್ನು ಉಳಿಸೋಕ್ಕೆ, ಸಂವಿಧಾನವನ್ನು ಕಾಪಾಡೋಕ್ಕೆ ಈ ಕಾರ್ಯಕ್ರಮವನ್ನು ರೂಪಿಸಿದ್ದೀವಿ. ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಈ ವೈಟ್ ಟೀ ಶರ್ಟ್ ಆರ್ಮಿ ಅಂತ ನಾವು ಶುರು ಮಾಡಿದ್ದೀವಿ. ಏನು ಪ್ರತಿ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಲಿ ಇನ್ನೂರೈವತ್ತು ಜನನ ಐಡೆಂಟಿಫೈ ಮಾಡಿ ಈ white T shirt cons army ಅಂತ ಮಾಡಿ ಸಂವಿಧಾನದ ಮೇಲೆ ಎಲ್ಲೆಲ್ಲಿ ಅಟ್ಯಾಕ್ ಆಗುತ್ತೆ, ಹಿಂದುಳಿದ ವರ್ಗದವ್ರಿಗೆ ಮೇಲೆ ಎಲ್ಲ ಅಟ್ಯಾಕ್ ಆಗುತ್ತೆ, ಒ ಬಿ ಸಿ ಮೇಲೆ ಎಲ್ಲ ಅಟ್ಯಾಕ್ ಆಗುತ್ತೆ, ನಿಮ್ಮ ಮೈನಾರಿಟಿ ಮೇಲೆ ಎಲ್ಲ ಅಟ್ಯಾಕ್ ಆಗುತ್ತೆ, ಎಸ್ ಸಿ ಎಸ್ ಟಿ ಮೇಲೆ ಎಲ್ಲ ಅಟ್ಯಾಕ್ ಆಗುತ್ತೆ, ಸಂವಿಧಾನದ ಮೇಲೆ ಎಲ್ಲ ಅಟ್ಯಾಕ್ ಆಗುತ್ತೆ, ಅಲ್ಲಿ ನಾವು ನಿಂತ್ಕೊಳ್ತೀವಿ.
ನಾನು ಪೇಪರ್ನಲ್ಲಿ ಓದಿದ್ದೆ, ಅಲ್ಲಿ ಬೆಂಗಳೂರಿನಲ್ಲಿ ಹೋದಾಗ ಎಲ್ಲರ ಬಾಯಾಗಿತ್ತು. ಕೆಲವು ಒಳಗಿಂದ ಹೊಂದಾಣಿಕೆ ರಾಜಕಾರಣಿ ಇರ್ಬೋದು, ಮತ್ತು ನಮ್ಮ ಈ ಗ್ಯಾರಂಟಿ ಬಗ್ಗೆ ನಮ್ಗೆ ಒಂದು ಭಾಳ ನಂಬಿಕೆ ಇತ್ತು. ಅದು ಯಾವ ಥರ ನಮ್ಗೆ ಮತ ಬರಬೇಕು ಆ ಥರ ಬಂದಿಲ್ಲ. ಆದರೆ ದೇಶದಲ್ಲಿ ಒಂದು ಬೇರೆ ವಾತಾವರಣ ಇತ್ತು, ಮೋದಿ ಗಾಳಿ ಏನಿರಲಿಲ್ಲ, ಮೋದಿಗೆ ಚೇಂಜ್ ಮಾಡ್ಬೇಕಂಥೇಳಿ. ನಮ್ಮಲ್ಲೇ ವಿಶೇಷವಾಗಿ ಈ ಬಿ ಜೆ ಪಿ ಮತ್ತು ಜನತಾದಳ ಹೊಂದಾಣಿಕೆ ಆಯ್ತು ಹಳೆ ಮೈಸೂರು ಭಾಗನಲ್ಲಿ. ಮತ್ತು ನಮ್ಗೆ ಓವರ್ ಕಾನ್ಫಿಡೆನ್ಸ್ ರಾಜ್ಯದಲ್ಲಿ ನಮ್ಮ ಸರ್ಕಾರ ಇದೆ, ನಮ್ಮ ಗ್ಯಾರಂಟಿ ಯೋಜನೆಗಳೇ ಐದು ಪಂಚ ಗ್ಯಾರಂಟಿ ನಮ್ಮಿದೆ. ಈ ಸರ್ತಿ ನಾವು ಅಧಿಕಾರಕ್ಕೆ ಬಂದಿದ್ದೀವಿ, ಇಪ್ಪತ್ತಕ್ಕಿಂತ ಹೆಚ್ಚಿಗೆ ಸೀಟ್ ತೊಗೊಂತೀವಿ, ಎಲ್ಲರಿಗೂ ಓವರ್ ಕಾನ್ಫಿಡೆನ್ಸ್ ಕಾನ್ಫಿಡೆನ್ಸ್ ಕೊಡ್ತಾ ಕೊಟ್ಟಿದೆ.
ಓವರ್ ಓವರ್ ಕಾನ್ಫಿಡೆನ್ಸ್ ನಿಮ್ಗೆ ಹೊಡೆತ ಕೊಟ್ಟಿದೆ.
ಮತ್ತು ಕೆಲವರು ಭಾಳಷ್ಟು ಸಮಸ್ಯೆ ಅದಾವೆ, ಬಹಿರಂಗಾಗಿ ಹೇಳಕ್ಕೆ ಬರೋಲ್ಲ, ಭಾಳಷ್ಟು ಸಮಸ್ಯೆ ಇದಾವೆ ಒಳಗೆ. ನಾವು ಈಗ ಒಂದು ಕ್ಲೋಸ್ ಡೋರ್ ಒಳಗೆ ಮಾತಾಡೀವಿ ಲೀಡ್ರಿಗೆ ನಮ್ಮ ನಮ್ಮ ಅಭಿಪ್ರಾಯ. ಮತ್ತೇನು ಸುಮ್ಮನೆ ಅವ್ರ ಮ್ಯಾಗ ಇವ್ರ ಮ್ಯಾಗ ಆರೋಪ ಮಾಡಿಲ್ಲ.
ಇಲ್ಲಿ ನಮ್ಮ ರಾಷ್ಟ್ರೀಯ ಯುವ ಕಾಂಗ್ರೆಸ್ ಅಧ್ಯಕ್ಷರಾದ ಬಿ ವಿ ಶ್ರೀನಿವಾಸ್ ಮತ್ತು ನಮ್ಮ ಕರ್ನಾಟಕ ರಾಜ್ಯ ಯುವ ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ ನಮ್ಮೆಲ್ಲರ ನೆಚ್ಚಿನ ನಾಯಕರಾದಂತಹ ಮೊಹಮ್ಮದ್ ಹ್ಯಾರಿಸ್ ನಲ್ಪಾಡ್ ಅವರ ನೇತೃತ್ವದಲ್ಲಿ ಹುಬ್ಳಿಯಲ್ಲಿ ರಾಜ್ಯ ಯುವ ಕಾಂಗ್ರೆಸ್ನ ಕಾರ್ಯಕಾರಿಣಿ ಈಗ ಎರಡು ದಿನದಲ್ಲಿ ನಡೀತಿದೆ. ಇಲ್ಲಿ ನಮಗೆ ನಮ್ಮ ರಾಜ್ಯ ಸರ್ಕಾರದ ಸಾಧನೆಗಳು ಮತ್ತು ಕೇಂದ್ರ ಸರ್ಕಾರದ ವೈಫಲ್ಯದ ಬಗ್ಗೆ ಮುಂದಿನ ದಿನಗಳಲ್ಲಿ ಯುವ ಕಾಂಗ್ರೆಸ್ ಯಾವ ರೀತಿಯಲ್ಲಿ ಹೋರಾಟವನ್ನು ನಡೆಸಲಿಕ್ಕೆ ಎಂದ ಆ ಬಗ್ಗೆ ಚರ್ಚೆ ಕೂಡ ನಡಲಿಕ್ಕಿದೆ. ಇವತ್ತು ನಾವೆಲ್ಲರ ಬೇರೆ ಬೇರೆ ಸಂಪನ್ಮೂಲ ವ್ಯಕ್ತಿಗಳ ಮಾರ್ಗದರ್ಶನದಲ್ಲಿ ಈ ಎರಡು ದಿನಗಳ ಕಾರ್ಯಕಾರಿಣಿ ಇಲ್ಲಿ ನಡೀಲಿಕ್ಕಿದೆ. ಯುವ ಘಟಕದಿಂದ ಈಗಾಗಲೇ ನಾವು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯುವ ಕಾಂಗ್ ಕಾಂಗ್ರೆಸ್ ಪಕ್ಷವನ್ನು ಯಾವ ರೀತಿ ಸಂಘಟಿಸಬೇಕು, ನಾವು ಕಳೆದ ಲೋಕಸಭಾ ಚುನಾವಣೆಗಿಂತ ಮತಗಳ ಅಂತರ ತುಂಬ ಕಡಿಮೆ ಕಡಿಮೆ ಮಟ್ಟಕ್ಕೆ ತಂದಿದ್ದೇವೆ. ಕಳೆದ ಸಾರಿ ಎರಡು ಲಕ್ಷ ಎಪ್ಪತ್ತು ಸಾವಿರದನ್ನು ಈ ಸಲ ಒಂದೂವರೆ ಲಕ್ಷ ಹತ್ತಿರ ನಾವು ಬಂದಿದ್ದೇವೆ. ಮುಂದಿನ ದಿನಗಳಲ್ಲಿ ಖಂಡಿತವಾಗಿ ಇನ್ನು ಮುನ್ ಮುಂಬರುವ ಲೋಕಸಭಾ ಚುನಾವಣೆಯಲ್ಲಿ ಖಂಡಿತವಾಗಿಯೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ವಿಜಯ ಪತಾಕೆಯನ್ನು ಹಾರಿಸ್ತದೆ. ಯಾಕೆಂತ ಹೇಳಿದರೆ ಇದು ಐದು ವರ್ಷಕ್ಕೆ ನಾವು ಕಾಯಬೇಕಾಗಿಲ್ಲ. ಈ ನರೇಂದ್ರ ಮೋದಿ ಸರ್ಕಾರ ಏನಿದೆ ಇದು ವೈಫಲ್ಯಗಳಿಂದ ಕೂಡಿದೆ. ಆದ್ದರಿಂದ ಇನ್ನು ಒಂದು ಒಂದು ಅಥವಾ ಎರಡು ವರ್ಷಗಳಲ್ಲಿ ಪುನಃ ಒಂದ್ಸಲ ಲೋಕಸಭಾ ಚುನಾವಣೆ ಬರ್ತದೆ. ಖಂಡಿತವಾಗಿಯೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾಂಗ್ರೆಸ್ ಪಕ್ಷದ ವಿಜಯ ಪತಾಕೆಯನ್ನು ಹಾರಿಸಲು ನಾವೆಲ್ಲರೂ ಯುವ ಕಾಂಗ್ರೆಸ್ಸಿಗರು, ಹಿರಿಯ ಕಾಂಗ್ರೆಸ್ಸಿಗರಿಗೆ ಸೇರಿಕೊಂಡು ಪಕ್ಷ ಸಂಘಟನೆಯಲ್ಲಿ ತೊಡಗುತ್ತೇವೆ.
ನೋಡಿ, ಯುವಕರಲ್ಲಿ ಒಂದು ಚೇತನ ಮೂಡಿಸಬೇಕು ಅನ್ನೋ ದೃಷ್ಟಿಯಿಂದ ರಾಷ್ಟ್ರೀಯ ಯುವ ಕಾಂಗ್ರೆಸ್ ಒಂದು ಯುವ ವಿಕಾಸ ಶಿಬಿರವನ್ನು ಆಜ ನಡೆಸ್ತಾ ಇದೆ. ಇಲ್ಲಿ ನಮಗೆ ಬೇಕಾಗಿರುವಂಥದ್ದು, ಮುಂದೆ ನಾವು ರಾಜಕೀಯ ಮಾಡಬೇಕು ಅಂದರೆ ನಮ್ಮ ಇತಿಹಾಸವನ್ನು ನಾವು ತಿಳ್ಕೊಬೇಕು. ಕಾಂಗ್ರೆಸ್ ಪಕ್ಷ ಏನು ಮಾಡಿದ್ದೆ, ಕಾಂಗ್ರೆಸ್ ಪಕ್ಷ ಹೋರಾಟ ಏನಿತ್ತು, ಕಾಂಗ್ರೆಸ್ ಪಕ್ಷ ಸ್ವತಂತ್ರಕ್ಕಾಗಿ ಏನೇನು ಹೋರಾಟ ಮಾಡಿದೆ, ಇಲ್ಲಿವರೆಗೂ ಕೂಡ ಸಂವಿಧಾನವನ್ನು ಗಟ್ಟಿಗೊಳಿಸೋದಕ್ಕೆ ಅಡಿಪಾಯ ತಂದು ಕೊಟ್ಟಿದ್ದು ಯಾವ ರೀತಿ ಅನ್ನೋದು ನಮ್ಮ ನಾಯಕರುಗಳಿಗೆ, ಯುವ ನಾಯಕರುಗಳಿಗೆ ಗೊತ್ತಾಗಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ಯುವ ವಿಕಾಸ ಶಿಬಿರವನ್ನು ನಾವು ನಡೆಸ್ತಾ ಇದ್ದೀವಿ. ನಿನ್ನೆ ಎಲ್ಲ ಎಲ್ಲ ಸ್ಪೀಕರ್ಸು ಕೂಡ ಎಲ್ ಹನುಮಂತಯ್ಯನವರಿಂದ ಹಿಡಿದು ದ್ವಾರಕನಾಥ್ ಅವರಿಂದ ಹಿಡಿದು ಹಲವು ಇತಿಹಾಸ ಅನುಭವ ಉಳ್ಳಂಥವ್ರು ನಮಗೆ ಒಂದು ಟ್ರೈನಿಂಗನ್ನು ಕೊಟ್ಟಿದ್ದಾರೆ.
ಯೂತ್ ಕಾಂಗ್ರೆಸ್ನ ಸ್ಟೇಟ್ ಎಕ್ಸಿಕ್ಯೂಟಿವ್ ಹುಬ್ಬಳ್ಳಿಯಲ್ಲಿ ನಡೀತಾ ಇದೆ. ಇದೊಂದು ರೂಟೀನ್ ಪ್ರೊಸೆಸ್ ಇದೆ. ಬಂದಂಥ ಎಲ್ಲ ಅಧ್ಯಕ್ಷರು ತಮ್ಮ ಆಫೀಸ್ ಬೇರರ್ಸ್ಗೆ ಕೊಟ್ಟಂಥ ರೆಸ್ಪಾನ್ಸಿಬಿಲಿಟಿಯಿಂದ ಆರ್ಗನೈಸೇಷನ್ ಬಗ್ಗೆ ರಿವ್ಯೂ ಮಾಡಲಿಕ್ಕೆ ಪ್ರತಿ ತಿಂಗಳ ಅಥವಾ ಮೂರು ತಿಂಗಳಕ್ಕೊಮ್ಮೆ ಈ ಥರ ಸ್ಟೇಟ್ ಎಕ್ಸಿಕ್ಯೂಟಿವ್ ಮಾಡ್ತಾರೆ. ಬೇರೆ ಬೇರೆ ಜಿಲ್ಲೆಯಿಂದ ಮಾಡ್ತಾ ಇರ್ತಾರೆ. ಅದು ಇವತ್ತು ಹುಬ್ಬಳ್ಳಿ, ಧಾರವಾಡ ಜಿಲ್ಲೆ, ಈಗ ಹುಬ್ಬಳ್ಳಿಯನ್ನು ಅದು ಚೂಸ್ ಮಾಡಿಕೊಂಡು ರಿವ್ಯೂ ಮಾಡ್ತಾ ಇದ್ದಾರೆ. ಇದು ರಿವ್ಯೂ ಪ್ಲಸ್ ಟ್ರೈನಿಂಗ್ ಥರ ಆಗುತ್ತೆ. ಸೊ ಬೇರೆ ಲೀಡರ್ಸ್ ಬರ್ತಾರೆ, ಅವರು ಬಂದಂಥ ಆರ್ಗನೈಸೇಷನ್ ಬಗ್ಗೆ ತಿಳುವಳಿಕೆ ಹೇಳ್ತಾರೆ, ಮತ್ತು ಇವರಲ್ಲಿ ಏನಾದರೂ ಪ್ರಾಬ್ಲಮ್ಸ್ ಇದ್ರೂ ಅವ್ರಿಗೆ ಕೇಳಿರ್ತಾರೆ. ನೋಡಿರಿ, ಇಲೆಕ್ಷನ್ಸ್ ಏನು ಬರ್ತಾವಲ್ಲ, ಇವು ಬೇರೆ ಸ್ಟೈಲ್ನಲ್ಲಿ ಇರ್ತಾವೆ. ನಾವು ಏನು ಆರ್ಗನೈಸೇಷನಲ್ಲಿ ಪ್ರಾಮಿಸ್ ಮಾಡಿರ್ತೀವಿ, ಏನು ಗ್ಯಾರಂಟಿ ಯೋಜನೆಗಳು ಕೊಡ್ಬೇಕು ಮಾಡ್ತೀವಿ, ಏನು ಅಭಿವೃದ್ಧಿ ಮಾಡ್ಬೇಕಂತ ಮಾಡಿರ್ತೀವಲ್ಲ, ಅದು ರಾಜ್ಯಕ್ಕೆ ಮತ್ತು ರಾಷ್ಟ್ರಕ್ಕೆ ಒಳ್ಳೇದಾಗಲಿ ಅಂತ ಮಾಡಿರ್ತೀವಿ. ಜರೂರಿ ಇಲ್ಲ ಕೊಟ್ಟಂಥ ಎಲ್ಲ ಯೋಜನೆಗಳನ್ನು ವೋಟ್ರಾಗಿ ಕನ್ವರ್ಟ್ ಆಗ್ತಾವಂತ ಹೇಳಲಿಕ್ಕೆ ಬರೋದಿಲ್ಲ. ನಾವು ಏನೂ ಕೊಡ್ಲಾರ್ದೆ ಗೆದ್ದು ಒಂದು ನೂರ ಮೂವತ್ತಾರು ಬಂದಿವಲ್ಲ, ಕೊಟ್ಟಾಗ ಬರಲಿಲ್ಲ ಅಂತ ಹೇಳ್ತೀರಿ ನೀವು. ನಾವು ಏನು ಕೊಡ್ಲಾರ್ದೇ ಬಿ ಜೆ ಪಿನ ಸೋಲಿಸಿ ನೂರ ಮೂವತ್ತಾರು ಬಂದಿಲ್ಲ, ಅವಾಗ ಯಾವ ಪ್ರಾಮಿಸ್ ಮಾಡಿರಲಿಲ್ಲ. ಸೊ ಜನ ಇಲೆಕ್ಷನ್ಸ್ನ ಬೇರೆ ನೋಡ್ತಾರೆ, ಕೊಟ್ಟಂಥ ಗ್ಯಾರಂಟಿ ಸ್ಕೀಮ್ಗಳನ್ನು ಬೇರೆಯಾಗಿ ನೋಡ್ತಾರೆ.